ಗೌರ್ಮೆಂಟ್ ವ್ಯಾಲ್ಯೂ 2233 ರೂಪಾಯಿ ಗೌರ್ಮೆಂಟ್ ರೇಟೇ ಇದೆ ಇಲ್ಲಿ.
2000.
233 ರೂಪಾಯಿ.
ಓ, ನೀವೇನು ಹೇಳ್ತಾ ಇದ್ದೀರಿ ರೇಟ್?
ಹಾಂ ಸರ್, 2300 ರೂಪಾಯಿ ಮಾರ್ತಾಯಿದ್ದೀವಿ ಸರ್.
ಓ, ಗೌರ್ಮೆಂಟ್ ರೇಟೇ.
ಅಂದರೆ ಇನ್ನೊಂದು 70 ರೂಪಾಯಿ 80 ರೂಪಾಯಿ ಲಾಭ ಅಷ್ಟೇ. ನಾವಿದು ಸ್ವಲ್ಪ ಮುಂಚೆ ತಗೊಂಡಿದ್ದು ಜಾಗ, ಆವಾಗ ಗೌರ್ಮೆಂಟ್ ರೇಟ್ ಕಮ್ಮಿ ಇತ್ತು, ನಾವು ಆವಾಗ ಆ ರೇಟಿಗೆ ತಗೊಂಡಿದ್ವಿ. ಈಗೇನಂದರೆ ನಮ್ಗೇನು ಲಾಭ ಇದೆ ಅಷ್ಟೇ ನಾವು ಇದು ಮಾಡ್ಕೊಂಡು ಮಾಡ್ತಾಯಿದ್ದೀವಿ ಅಷ್ಟೇ ಸರ್.
ಓ, ಇದೆ.
30% ಕೊಡಿ ಸರ್ ಸಾಕು.
30
30% ಕೊಟ್ಟರೆ ಇನ್ನು ಉಳಿದ 70% ಲೋನ್ ಮಾಡಿಸ್ತೀನಿ.
ಲೋನ್ ಮಾಡಿಸ್ತೀರಿ, ಆ ಜವಾಬ್ದಾರಿ ನೀವೇ ಮಾಡ್ತಾ ಹೋಗ್ತೀರಿ?
ಹೌದು, 100% ಸರ್. ಇನ್ನೊಂದು ಹೇಳ್ತೀನಿ ಸರ್, ನನಗೆ ಫುಲ್ ಕ್ಯಾಶ್ ಇದೆಯಾ ನಿಮ್ಮ ಹತ್ರ?
ಹ್ಞೂ ಹ್ಞೂ
ನಾನು ಸಬ್ ರಿಜಿಸ್ಟರ್ ಆಫೀಸ್ಗೆ ರಿಜಿಸ್ಟರ್ ಅಮೌಂಟ್ ಒಂದು ಕೊಡಿ ನನಗೆ. ರಿಜಿಸ್ಟ್ರೇಷನ್ ಮಾಡಿಕೊಟ್ಟಿದ್ದಾದ್ಮೇಲೆ ನನಗೆ ರಿಜಿಸ್ಟರ್ ಫುಲ್ ಏನು ಅಮೌಂಟ್ ಇದೆಯೋ ನನಗೆ ಸೆಟ್ಲು ಮಾಡಿ. ಇಲ್ಲ 10,000ದಲ್ಲಿ ನಾನು ವ್ಯವಹಾರ ಮಾಡ್ತೀನಿ ಸರ್.
ನಾನು
10,000 10,000 ಏನು ಬ್ಲಾಕಿಂಗ್ ಕೊಟ್ಟಿರ್ತೀರಲ್ಲ ಅಷ್ಟೇ ಸಾಕು. ರಿಜಿಸ್ಟ್ರ್ ಮಾಡಿಕೊಟ್ಟಿದ್ದಾದ್ಮೇಲೆ ನಾನು ಕಂಪ್ಲೀಟ್ ಅಮೌಂಟ್ ಕೊಡಿ, ಇಲ್ಲ ಅಂದರೆ ಅಲ್ಲಿವರೆಗೂ ದುಡ್ಡೇ ಬೇಡ.
ಬರ್ರಿ ಬೀಗ್ರ, ಊಟ ಮಾಡೋಣ.
ಏ ಭಾಳ ಮಂದಾಗ್ಲಿ ತಗೋರಿ.
ನಿಮ್ಮ ಬಾಯಾರಿಕೆಯಿಂದ ಹಂಗ ಆಗ್ಲೇವಾ. ನಮಸ್ತೆ ಗೆಳೆಯರೇ, ಬದುಕಿನ ಬುತ್ತಿಗೆ ತಮಗೆ ಎಂದಿನಂತೆ ಆದರದ ಸ್ವಾಗತ. ಇವತ್ತು ನಾನು ನಿಮಗೆ ಒಂದು ಮನೆ ಕಟ್ಟುವ ಕನಸಿನ ಕಥೆಯನ್ನು ತಗೊಂಡು ಬಂದಿದ್ದೀನಿ. ಎಲ್ಲರಿಗೆ ಮನೆ ಕಟ್ಟಬೇಕಂತ ಆಸೆ, ಬಟ್ ಮನೆ ಆಸೆ ಇದ್ದರೆ ನೆರವೇರ್ಬಿಡುತ್ತೆ. ಅದಕ್ಕೊಂದು ಮೂಲ ಸೈಟ್ ಬೇಕು. ಅದ್ರಾಗ ಬೆಂಗಳೂರಿನಾಗ ಸೈಟ್ ತೊಗೊಳ್ಳೋದು ಅಂತ ಹೇಳಿದರೆ ತುಂಬ ತಲೆನೋವು ಇತ್ತಿತ್ತಲಾಗಿದೆ. ಕೆಲವೊಬ್ಬರು ರೆವೆನ್ಯೂ ಸೈಟ್ ಅಂತೂ ಕ್ಲೋಸ್ ಆಗಿದೆ, ಯಾರು ತೊಗೋಬೇಡ್ರಿ ಅಂತ ಹೇಳಿದ್ದಾರೆ. ಸರ್ಕಾರ ಒಂದು ರೂಲ್ಸ್ ಹೊರಡಿಸಿತ್ತು. ಏನು ಅಂತ ಹೇಳಿದರೆ, ಅಕ್ಟೋಬರ್ 10ನೇ ತಾರೀಕು 24ನೇ ಇಸ್ವಿ ಅಷ್ಟರ ಒಳಗಡೆ ರೆವೆನ್ಯೂ ಸೈಟ್ ಮಾಡಿದ್ರು ಕೂಡ ಅದಕ್ಕೆ ಪರ್ಮಿಷನ್ ಕೊಡ್ತೀವಿ, ರಿಜಿಸ್ಟ್ರೇಷನ್ ಮಾಡ್ಕೊಂಬಿಡಿ, ಮುಂದಕ್ಕೆ ನೀವು ರೆವೆನ್ಯೂ ಸೈಟ್ ಮಾಡೋ ಹಾಗೇನೂ ಇಲ್ಲ ಮತ್ತು ಕೊಳ್ಳೋ ಹಾಗೇನೂ ಇಲ್ಲ ಅಂತ ಒಂದು ರೂಲ್ಸ್ ಬಂದಿತ್ತು. ಮತ್ತು ಈಗ ಯಾಕೆ ಈ ಕತೆ ಹೇಳ್ತಾ ಇದ್ದೀನಿ ಅಂದರೆ, ಇದು ಪಕ್ಕಾ ನಿಮಗೆ ನಗರಸಭೆ ಲಿಮಿಟೆಡ್ ಇರ್ತಕ್ಕಂಥದ್ದು. Madanayakanahalli, dasunpura hobli, Kammsandra ಅಂತ ಊರು ಬರುತ್ತೆ. ಆ ಊರು ಪಕ್ಕದಲ್ಲೇ ಅಟ್ಯಾಚ್ ಆಗಿರುವಂಥ ಒಂದು ಲೇಔಟ್ ತೊಗೊಂಡು ಬಂದಿದ್ದೀನಿ. ಈ ಸೈಟ್ ಹೇಗಿದೆ, ಇದ್ರ ರೇಟ್ ಹೇಗೆ, ಇದರ ಸವಲತ್ತುಗಳು ಹೇಗೆ ಸಿಗುತ್ತೆ, ಅದನ್ನೆಲ್ಲ ಮಾತಾಡ್ತೀನಿ. ಬನ್ನಿ, ಖುಷಿ ಪ್ರಾಪರ್ಟಿ ಓನರ್ ದಿನೇಶ್ ಅವ್ರು ನಮ್ಮ ಜೊತೆಗಿದ್ದಾರೆ, ಅವ್ರ ಜೊತೆ ಮಾತಾಡೋಣ. ಬನ್ನಿ ಗೆಳೆಯರೇ. ಸರ್ ನಮಸ್ತೆ, ಹೇಗಿದ್ದೀರಿ?
ಸರ್ ನಮಸ್ಕಾರ ಸರ್. ಸರ್ ಚೆನ್ನಾಗಿದೆ, ನೀವು ಚೆನ್ನಾಗಿದ್ದೀರಾ?
ಅದ್ಭುತವಾಗಿದ್ದೀನಿ.
ಹಾಂ ಸರ್.
ಇದು ಯಾವ ವ್ಯಾಪ್ತಿ ಒಳಗಡೆ ಇದೆ, ಯಾವ ಊರಲ್ಲಿದೆ ಇದು?
ಇದು Kammsandra village sir, Madanayakanahalli nagarasabhe ವ್ಯಾಪ್ತಿಲಿ ಬರುತ್ತಿದ್ದು.
ಹಾಂ, ನಗರಸಭೆ ವ್ಯಾಪ್ತಿಯಲ್ಲಿದೆ.
ನಗರಸಭೆ ಸೈಟ್ಸ್ಗಳಿದೆಲ್ಲ ನಿಮಗೆ.
ಓಕೆ, ಯಾವ ಖಾತೆ ಬರುತ್ತೆ ಸರ್ ಇದು?
ಹಾಂ ಸರ್, ಇದೆಲ್ಲ ಇಂಡಿವಿಜುವಲ್ E ಖಾತೆ ಇದೆ ಸರ್, ರೆಡಿ ಫಾರ್ ರಿಜಿಸ್ಟ್ರೇಷನ್. ನೀವು ಯಾವುದೇ ನ್ಯಾಷನಲೈಸ್ ಬ್ಯಾಂಕ್ ಹೋದ್ರೂ ಲೋನ್ ಆಗುತ್ತೆ. ಇಂಡಿವಿಜುವಲ್ E ಖಾತಾ ಇರೋಂಥ ಸೈಟು ನಿಮ್ಗೆ ಖಾತಾ ಮೇಲೆ ರಿಜಿಸ್ಟರ್ ಆಗುತ್ತೆ, ಇಮಿಡಿಯೇಟ್ ಖಾತಾ ಟ್ರಾನ್ಸ್ಫರ್ ಆಗುತ್ತೆ.
ಓಕೆ, ಕೆಲವೊಂದು ಲ್ಯಾಂಡ್ಗಿರುತ್ತೆ, ಇಂಡಿವಿಜುವಲ್ ಸೈಟಿಸಿಗೆ ಬರಲ್ಲ ರೆವೆನ್ಯೂ ಆದರೆ.
ಹ್ಞೂ ಹೌದು ಸರ್, ಹೌದು,
ಸೊ ಇದು ನಗರಸಭೆ ಆಗಿರೋದ್ರಿಂದ ಕನ್ವರ್ಷನ್ ಆಗಿದೆ.
ಹೌದೌದು.
ಕನ್ವರ್ಷನ್ ಆಗಿ ಇಂಡಿವಿಜುವಲ್ ಖಾತೆ ಈ ಖಾತಾ ಬರುತ್ತೆ, ಎ ಖಾತಾ ಅಲ್ಲ.
ಈ ಖಾತಾ ಬರುತ್ತೆ, ಎ ಖಾತಾ ಅಲ್ಲ, ಇಂಡಿವಿಜುವಲ್ E ಖಾತಾ ಸಿಗುತ್ತೆ ಸರ್.
ಓಕೆ ಸರ್, ಈ ಲೇಔಟ್ ಹೆಸರು ಹೇಳ್ಬಿಡಿ ಸರ್.
ಹಾಂ ಸರ್, ಇದು ಖುಷಿ ಎನ್ಕ್ಲೇವ್ ಅಂತ ಹೇಳಿ ಸರ್.
ಖುಷಿ ಎನ್ಕ್ಲೇವ್.
ಹೌದು ಹೌದು ಸರ್.
ಈಗ ಅದಾದಮೇಲೆ ಇದನ್ನು ಮಾಡಿದ್ದೀರಿ. ಬನ್ನಿ ಸರ್, ಹಂಗೆ ನೋಡ್ತಾ ಮಾತಾಡೋಣ.
ಹಾಂ ಸರ್.
ಓಕೆ, ಒಟ್ಟು ಎಷ್ಟು ಸೈಟ್ಗಳಿದೆ ಸರ್ ಇಲ್ಲಿ?
ಸರ್ ಇದರಲ್ಲಿ ಟೋಟಲ್ ನಿಮಗೆ 56 ಸೈಟ್ ಸಿಗುತ್ತೆ ಸರ್.
56 ಸೈಟ್ ಸಿಗುತ್ತೆ.
ಹೌದು, ಅದರಲ್ಲಿ ಆಲ್ಮೋಸ್ಟ್ ಎಲ್ಲ ಕ್ಲೋಸ್ ಆಗಿದೆ.
ಹ್ಞೂ
ಇದರಲ್ಲಿ ನೀವು ನೋಡ್ತೀರಾ ಅಂತಂದ್ರೆ ನಿಮ್ಗೊಂದು 15 ಸೈಟ್ ಸಿಗ್ಬೋದು ಅಷ್ಟೇ ಸರ್.
ಹೌದಾ? ಆಲ್ರೆಡಿ ಸೇಲ್ ಆಗಿದೆ?
ಹೌದು ಸರ್.
ಹೌದಾ?
ಹೌದು ಸರ್.
ಬರೀ 15 ಸೈಟ್ ಮಾತ್ರ ಉಳಿದಿರೋದು.
15 ಸೈಟ್ ಮಾತ್ರ ಉಳಿದಿದೆ
ಮತ್ತೆ ಯಾಕೆ ಸರ್ ನಮ್ಮನ್ನು ಇಷ್ಟು ಲೇಟಾಗಿ ಕರೆದ್ರಿ ನೀವು?
ಸರ್. ಅಂದ್ರೆ ಈಗ ಇದು ಏನಂತಂದ್ರೆ ಇದು ನಮ್ಗೆ ಯಾರಾದ್ರು ಬೇಕಾದವ್ರಿಗೆ ಇದಾಗದವ್ರಿಗೆ ಮಾತ್ರ ಮಾಡ್ಕೊಡೋಣ ಅಂತ ಇದ್ವಿ.
ಹಾಂ,
ಈಗ ನಿಮ್ಮ ಚಾನಲ್ ಈಗ ನೀವು ನಮಗೆ ಬೇಕಾದವ್ರೆ ಅಲ್ವಾ, ಸೊ ಹಂಗಾಗಿ ನಾನು ನಿಮ್ಗೆ ಇನ್ನು ಉಳಿದಿರೋ ಸೈಟ್ ನಿಮ್ಮ ಕಡೆಯಿಂದ ಮಾಡೋಣ ಅಂತ ಹೇಳಿ ಇದು ಮಾಡ್ತಾ ಇದ್ದೀವಿ ಸರ್.
ಓಕೆ. ಅಯ್ಯೋ ಅದ್ಭುತ.
ಹಾಂ
ಅಂದರೆ ಆಲ್ರೆಡಿ ಕಸ್ಟಮರ್ ಬೇಸ್ ಹೆಂಗಿದೆ ಅಂದರೆ ನೀವು ಮಾಡ್ತೀರಿ ಅಂತ ಮೊದಲೇ ಗೊತ್ತಾದರೆ ಸಾಕು, ಈಗ ಬರ್ತಾರೆ ಅನ್ನಂಗೆ.
ಸರ್, ಇದು ಜಾಗ ಆ ಥರ ಇದೆ. ಇದು ನಗರಸಭೆ ಅಂತ ಅಂದ್ರೆ ನಗರಸಭೆ CMC limits ಅಂತ ಕರೀತಾರೆ, ಸಿಟಿ ಮುನಿಸಿಪಲ್ ಕೌನ್ಸಿಲ್ ಅಂತ ಹೇಳಿ.
ಹ್ಞೂ
CMC limits ಅಲ್ಲಿ ಬರೋದ್ರಿಂದ ನಿಮಗೆ ಏನು ಆಟೋಮೆಟಿಕ್ ಆಗಿ ನಿಮಗೆ ನೆಕ್ಸ್ಟ್ ಗ್ರೇಟರ್ ಬೆಂಗಳೂರು ಅಂತ ಏನು ಮಾಡ್ತಾ ಇದ್ರೆ ಆ ಗ್ರೇಟರ್ ಬೆಂಗಳೂರು ಎಕ್ಸ್ಟೆಂಡ್ ಆಯಿತು ಅಂದ್ರೆ ಇದೆಲ್ಲ BBMP limits sir next ಬರೋದು.
ಹ್ಞೂ ಓಕೆ ಓಕೆ.
ಹಾಂ, ಈಗ ಆಲ್ರೆಡಿ ಈಗ ನಿಮ್ಗೆಲ್ಲ ನೈಸ್ ರೋಡ್ವರೆಗೂ BBMP limits ಆಗೋಗಿದೆ.
ಹ್ಞೂ
ಅಲ್ಲಿಂದ ನೈಸ್ ರೋಡಿಂದ ಏನೋ ಒಂದು 6 ಕಿಲೋಮೀಟರ್ ಆಗ್ಬೋದು ಅಷ್ಟೇ.
ಹ್ಞೂ ಹ್ಞೂ
ಗ್ರೇಟರ್ ಬೆಂಗಳೂರು ಆಯಿತು ಅಂದರೆ ಇದು ಪಕ್ಕ BBMP limits.
Okay okay ಓಕೆ.
ಹಾಂ ಹೌದು.
ಹಾಂ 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 ಹಾಂ. ಹಾಗಾದರೆ ಇಲ್ಲಿ ಮನೆ ಕಟ್ಕೊಂಡು ನಾನಂತೂ ನೋಡ್ತಾ ಬಂದೆ, ಈಗ ಇಲ್ಲೇ ಕಾಣಿಸ್ತಾ ಇದೆ, ಸುತ್ತಲೂ ಮನೆಗಳೇ ಇದೆ, ಊರಿದೆ, ಊರ ಪಕ್ಕನೇ ಇದೆ.
ಹಾಂ, ಎಲ್ಲ ಮನೆ ಕಟ್ತಾ ಇದ್ದಾರೆ ಸರ್, ಸುತ್ತ ಮನೆ ಇದೆ. ಹಾಂ ಹೌದು ಹೌದು ಸರ್,
ಹಾಗಾಗಿ ಮನೆ ಕಟ್ಕೊಂಡು ವಾಸ ಮಾಡೋದಕ್ಕೆ ಯೋಗ್ಯವಾದ ಜಾಗ ಅಂತ ಹೇಳ್ಬೋದು ಅಲ್ವಾ?
ಹೌದು, ಕರೆಕ್ಟ್ ಕರೆಕ್ಟ್ Correct correct.
So ಎಲ್ಲ ಲೇಔಟ್ಗಿಂತ ಇದು ಅದ್ಭುತವಾಗಿ ಅಂತ ನನಗೆ ಅನಿಸ್ತಾ ಇದೆ ಅಲ್ವಾ?
ಹೌದು ಸರ್. ಅಂದ್ರೆ ಸರ್ ಸಿಟಿ ಹತ್ರದಲ್ಲಿ ನೀವು ಬೇಕಾದ್ರೆ ಈ ಥರ ಪ್ರಾಪರ್ಟಿ ಈ ಥರ ಹತ್ರದಲ್ಲಿ ಎಲ್ಲೂ ಇಲ್ಲ ಸರ್, ಎಲ್ಲೂ ಸಿಗೋದಕ್ಕೆ ಚಾನ್ಸೇ ಇಲ್ಲ.
ಹ್ಞೂ ಹ್ಞೂ ಓಕೆ. ಹ್ಞೂ
ಈ ಬೆಲೆಗೆ ಈ ರೇಟಿಗೆ ಈ ಇಷ್ಟು ಹತ್ರದಲ್ಲಿ ಸಿಗಕ್ಕೆ ಚಾನ್ಸಸ್ಸೇ ಇಲ್ಲ.
ಹ್ಞೂ ಹ್ಞೂ ಓಕೆ.
ಹಾಂ
ನನಗೆ ಭಾಳ ಸೋಜಿಗೆ ಅನ್ಸೋದು ಸರ್, ಅದ್ಭುತವಾದ ಲ್ಯಾಂಡೇ ಹುಡುಕ್ತೀರಿ, ಇವೆಲ್ಲ ಹೇಗೆ ಸರ್ ಸಾಧ್ಯ?
ಹಾಂ
ಯಾಕೆ ಅಂತಂದರೆ ಊರ ಪಕ್ಕನ ಎಲ್ಲಿ ನೋಡಿದ್ರು ಹಿಂಗೆ ಮಾಡಿದಿರಿ ನೀವು ಲೇಔಟ್.
ಹೌದು ಹೌದು ಸರ್. ಏನು ಗೊತ್ತಾ, ಈಗ ನಾವು ಕೊಟ್ಬಿಡೋದಲ್ಲ ಸರ್, ಕೊಟ್ಟಿದ್ದು ನಾನು ನೆನ್ಸ್ಕೊಬೇಕು ಅವರು ಜೀವನ ಪೂರ್ತಿ.
ಹ್ಞೂ ಹ್ಞೂ
ಏನಂತಂದ್ರೆ ಇಲ್ಲ ಇವ್ರ ಹತ್ರ ಒಂದು ಸೈಟ್ ತಗೊಂಡಪ್ಪ ನನಗೆ ಒಳ್ಳೇದಾಯ್ತು ಅಂತ ತಿಳ್ಕೊಬೇಕು ಅವ್ರು. ಆ ಒಂದು ಉದ್ದೇಶಕ್ಕೆ ನಾವು ಮಾತ್ರ ಒಳ್ಳೆ ಸೈಟ್ಗಳೇ ನೋಡಿ ಒಳ್ಳೆ ಲೀಗಲ್ ಇರೋ ಸೈಟ್ಗಳನ್ನೇ ಕೊಡ್ತೀವಿ ನಾವು
ಡೈಮೆನ್ಷನ್ ಏನು ಬರುತ್ತೆ ಮತ್ತು ಎಲ್ಲೆಲ್ಲಿ ಸೈಟ್ ಇದೆ ಸರ್ ತೋರಿಸ್ಬಿಡಿ ಹಾಗಾದರೆ.
ಸರ್. ಇವೆಲ್ಲ 30-40 ಡೈಮೆನ್ಷನ್ ಸಿಗುತ್ತೆ ನಿಮ್ಗೆ.
30-40.
30-40 ಇದೆ, 30-50ನೂ ಇದೆ, 30-50 ಇದೆ ನಿಮಗೆ.
ಓಕೆ. ಹಾಂ ಹಾಂ ಹಾಂ
ಕೆಲವೊಂದು ಕಾರ್ನರ್ ಸೈಟ್ಸ್ ಇದೆ, ಈಸ್ಟ್ ಫೇಸಿಂಗು ಇದೆ, ವೆಸ್ಟ್ ಫೇಸಿಂಗಲ್ಲೂ ಇದೆ ಸರ್.
ಹಾಂ. ಹಂಗಾರೆ ಈಸ್ಟ್ ಫೇಸ್ ತೋರಿಸ್ಬಿಡೋಣ ಫಸ್ಟ್.
ಹಾಂ ಸರ್, ಈಸ್ಟ್ ಫೇಸಿಂಗ್ ಆ ಲೈನಲ್ಲೂ ಬರುತ್ತೆ.
ಓಕೆ.
ಇಲ್ಲಿ ಕಾರ್ನರ್ ಸಿಗುತ್ತೆ ನಿಮಗೆ, ಕಾರ್ನರ್ ಸೈಟ್ಗಳು.
ಈಗ ನೋಡಿ, ಇದು ಕಾರ್ನರ್ 59 ಕಾರ್ನರ್ ಕಾಣಿಸ್ತಾ ಇದೆ ನನಗೆ.
ಹೌದು ಸರ್, ಹೌದು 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 ಸರ್.
ಎರಡು ಕಡೆ ರೋಡ್ ಬಂದ್ಬಿಡುತ್ತೆ. ಎಷ್ಟು ಅಡಿ ರೋಡ್ ಇದೆ ಸರ್?
ಇದೆಲ್ಲ 30 ಅಡಿ ರೋಡ್.
30 ಅಡಿ ರೋಡು.
ಹಾಂ ಹೌದು
ಹಾಂ, ಓಕೆ. ಹಾಂ, ಈಗ ಇದು ಕಾರ್ನರ್ ಸೈಟು 35 30-50 ಇದ್ದಂಗಿದೆ ಇದು.
ಹೌದು ಸರ್. ಇದು 30 by 45 ಬರುತ್ತೆ.
30 by 45.
ಹೌದು.
Okay okay sir.
ಹಾಂ, 1350 ಅಡಿ ಹೇಳಿ.
1350 ಅಡಿ ಕಾರ್ನರ್ ಸಿಗುತ್ತೆ, ಮೊದಲು ಬಂದವರಿಗೆ ಆದ್ಯತೆ ಇದು.
ಹೌದು ಸರ್, ಹೌದು ಹೌದು ಹೌದು.
ಓಕೆ ಓಕೆ. ಹಾಂ, ಏನು ಫೇಸ್ ಇದು?
ಹಾಂ, ಇದ್ರ ಸರ್ ಇದು ಈಸ್ಟ್ ಬರುತ್ತೆ, is to north.
Is to north. ಇದು is to, ಇದು ನಾರ್ತು.
ಹೌದು, ಈಸ್ಟು, ಇದು is to north ಕಾರ್ನರು.
ಅಯ್ಯೋ, ಅದ್ಭುತವಾದ ಸೈಟ್ ಇದೆ ಅಲ್ವಾ?
ಹೌದು ಸರ್, ಹೌದು ಹೌದು ಹೌದು, ಕರೆಕ್ಟು.
ಎರಡು ಕಡೆ ರೋಡ್ ಬರುತ್ತೆ. ಓಕೆ.
ಹಾಂ
ಹಾಂ, ಇದಾದಮೇಲೆ ಹಿಂದೊಂದು ಸೈಟ್ ಇದೆಯಾ?
ಹಾಂ, ಅದಾದಮೇಲೆ ಹಿಂದೆ ಇನ್ನೊಂದು ಸೈಟ್ ಇದೆ,
ಏನು ಅದೇನು ಸೈಟ್ ಅದು? ಅದೇನು 30-40 ಬರುತ್ತೆ.
ಅದು 30-40 ಬರುತ್ತೆ ಸರ್. ಹೌದು ಹೌದು ಹೌದು.
ಓಕೆ ಓಕೆ.
ಹ್ಞೂ,
ಹಾಂ ಹಾಂ ಹಾಂ. ಓಕೆ. ಹಾಂ, ಚರಂಡಿ ವ್ಯವಸ್ಥೆಗಳಾಗಿದೆ.
ಎಲ್ಲ ಎಲ್ಲ ರೆಡಿ ಇದೆ ಸರ್. ಇದಕ್ಕೆ ನಿಮ್ಗೇನು ಗೊತ್ತಾ, ನೀವು ಒಂದು ಮನೆ ಕನ್ಸ್ಟ್ರಕ್ಟ್ ಮಾಡ್ತೀರಾ ಅಂದರೆ ಇವು ಇದು ನಗರಸಭೆ ವ್ಯಾಪ್ತಿಯವರೇ ಬಂದು ನೀರು ಕೊಟ್ಬಿಟ್ಟು ಹೋಗ್ತಾರೆ ನಿಮ್ಗೆ.
ಓಕೆ. ಹ್ಞೂ ಹ್ಞೂ ಇಲ್ಲಿ ನೀರಿನ ವ್ಯವಸ್ಥೆ ಇಲ್ಲ ಇದಕ್ಕೆ.
ಈ ನೀರು ಆಟೋಮೆಟಿಕ್ಕಾಗಿ ಖಾತೆ ಇದೆ ಅಂದರೆ, ಟ್ಯಾಕ್ಸ್ ಕಟ್ತಾ ಇದೀವಿ ಅಂದರೆ ನಾವು ನೀರಿಗೋಸ್ಕರನೇ ಟ್ಯಾಕ್ಸ್ ಕಟ್ಟೋದು.
ಪಂಚಾಯತಿ ಇವರೇ ಕೊಡ್ತಾರೆ,
ಪಂಚಾಯತಿಯವರೇ ಬಂದು ನಿಮಗೆ ವಾಟರ್ ಸಪ್ಲೈ. ಸರ್, ಇಲ್ಲೆಲ್ಲ ಮನೆ ಕಟ್ತಾ ಇರೋರ್ಗೆ ಅದೆಲ್ಲ ಅದೇ ಸರ್ ಬಂದಿರೋದು.
ಓಕೆ ಓಕೆ. ಏನು ಕಾವೇರಿ ನೀರಾ?
ಹಾಂ, ಇಲ್ಲ ಸರ್, ಕಾವೇರಿ ಬರೋದಿಲ್ಲ, ಬೋರ್ವೆಲ್ ನೀರು ಬರುತ್ತೆ.
ಬೋರ್ವೆಲ್ ನೀರು ಬರುತ್ತೆ, ಪಂಚಾಯತಿಯವ್ರು ಕೊಡ್ತಾರೆ.
ಹೌದು, ಪಂಚಾಯತಿಯವ್ರು. ಗ್ರೇಟರ್ ಬೆಂಗಳೂರು ಆಯಿತು ಅಂದರೆ ಆಟೋಮೆಟಿಕ್ಕಾಗಿ ಕಾವೇರಿ ನೀರೇ ಬರುತ್ತೆ ಸರ್.
ಓಕೆ ಓಕೆ, ಹಾಂ ಹಾಂ ಹಾಂ.
ಹಾಂ, ಹ್ಞೂ,
ಇದಕ್ಕೆ ಇದ್ರದ್ದು ನೀರಿಂದ ಆಯಿತು, ಎಲ್ಲವೂ ಆಯಿತು ಸರ್.
ಹಾಂ ಸರ್.
ಈಗ ನಮಗೆ ಇದಕ್ಕೆ ಸೈನೈಜು ಅದು ಎಲ್ಲ ಹೇಗೆ, ಎಲ್ಲಿ ಮಾಡಿದ್ದೀರಿ?
ಸರ್, ಎಲ್ಲ ಸ್ಯಾನಿಟ್ರಿ ಮಾಡಿದ್ದೀವಿ ಸರ್ ಅಲ್ಲಿ.
ಎಲ್ಲಿ ಮಾಡಿದ್ದೀರಿ?
ಆ ಕಡೆ ಅಲ್ಲಿ ಮುಂದೆ ಬರುತ್ತೆ.
ಹಾಂ, ಪ್ರತಿ ಸೈಟಿಗೆ ಇಲ್ಲ, ಈಗ ಅವರೇ ಮಾಡ್ಕೋಬೇಕು ಇದನ್ನು.
ಪ್ರತಿ ಸೈಟಿಗಿಲ್ಲ ಸರ್. ಹೌದು ಸರ್, ಹೌದು. ಹ್ಞೂ,
ಹಾಂ, ಅಲ್ಲ ಅವರೇ ಮಾಡ್ಕೋಬೇಕಂದ್ರೆ ರೆವಿನ್ಯೂ ಅಂದರೆ ನಾವು ಹೆಂಗೆ ಬೇಕು ಹಂಗೆ ತೊಗೊಂಡು ಏನೋ ಮಾಡಿಬಿಡ್ತೀವಿ ಸರ್.
ಕರೆಕ್ಟು.
ಇದು ಲಿಮಿಟ್ ಇರೋ, ಇದು ಏನಿದು ನಗರಸಭೆ ಲಿಮಿಟ್ ಇರೋದ್ರಿಂದ ಪರ್ಮಿಷನ್ ಬೇಕಾಗುತ್ತೆ ತೆಗೆಯೋದಕ್ಕೆ.
ಹೌದು, ಎಲ್ಲ ಸರ್ ಪರ್ಮಿಷನ್ ಇರೋದಕ್ಕೆ ನಾವು ಇಲ್ಲಿ ಲೇಔಟ್ ಮಾಡೋದಕ್ಕಾಗೋದು.
ಹ್ಞೂ
ಆಮೇಲೆ ಪರ್ಮಿಷನ್ ಇರೋದಕ್ಕೆ ಖಾತಾ ಕೊಟ್ಟಿರೋದು, ಇಂಡಿವಿಜುವಲ್ ಸೈಟ್ ಈ ಖಾತಾ ಕೊಟ್ಟಿರೋದು.
ಹ್ಞೂ ಹ್ಞೂ ಹ್ಞೂ
ಇಲ್ಲ ಅಂದರೆ ಖಾತಾ ಸರ್, ಖಾತಾ ಅನ್ನೋದು ತುಂಬ ಒಂದು ಪ್ರಾಮುಖ್ಯವಾದಂಥ ಡಾಕ್ಯುಮೆಂಟ್. ಯಾವುದೇ ಒಂದು ಇದಾಗ್ಲೂ ಅದು ಸುಮ್ಮನೆ ಯಾವುದೇ ಒಂದು ಪ್ರಾಪರ್ಟಿಗೆ ಕೊಡೋದಿಲ್ಲ. ಅದೇನಂದ್ರೆ ಪಕ್ಕಾ ಲೀಗಲ್ಲು ಇದಾಗಿದ್ರೆ ಮಾತ್ರ ಆ ಖಾತಾ ಅನ್ನೋ ಕಾಪಿ ಕೊಡೋದು ಸರ್.
ಹ್ಞೂ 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 ಹ್ಞೂ.
ಹ್ಞೂ,
ಅಲ್ಲ, ನಮ್ಮದು ಇನ್ನೊಂದು ಪ್ರಶ್ನೆ ಇಲ್ಲಿ ಕೇಳ್ಬಿಡ್ತೀನಿ. ನಮ್ಮದು ಒಂದೇನಂದರೆ, ಈಗ ರೆವಿನ್ಯೂ ಅಲ್ಲಿ ಏನು ಪ್ರಾಬ್ಲಮ್ ಬರುತ್ತೆ ಅಂದರೆ, ಒಂದು ಏನೋ ಒಂದಿಷ್ಟು ಚೀಪ್ ಅಂತ ತೊಗೊಂಡ್ಬಿಡ್ತೀವಿ, ಆಮೇಲೆ ಗೊತ್ತಾಗ್ತಾ ಹೋಗುತ್ತೆ ನಮಗೆ, ಪ್ರತಿದು ಕೂಡ ನಾವೇ ಮಾಡ್ಕೋಬೇಕಲ್ಲಿ.
ಹಾಂ ಸರ್, ಕೇಳಿ. ಹ್ಞೂ, ಹಾಂ ಹಾಂ, ಹ್ಞೂ ಸರ್, ಇನ್ನೊಂದೇನು ಗೊತ್ತಾ, ರೆವಿನ್ಯೂಗೂ ಇವಕ್ಕೆಲ್ಲ ಏನೇನು ಡಿಫ್ರೆನ್ಸು ಅಂತಂದರೆ, ರೆವಿನ್ಯೂಲಿ ಸರ್ ಓನರ್ ಇದ್ರೆ, ಓನರ್ ಕರೆಕ್ಟಾಗಿದ್ರೆ ರೆವಿನ್ಯೂನು ತೊಂದರೆ ಇಲ್ಲ ಸರ್. ನಾನು ಹೇಳ್ತೀನಿ ಏನಂದರೆ, ಓನರ್ ಕರೆಕ್ಟಾಗಿದ್ರೆ ಏನು ಪ್ರಾಬ್ಲಮ್ ಆಗುತ್ತೆ ಅಂದರೆ, ರೆವಿನ್ಯೂಲಿ ಈಗ ಒಂದು ಸೈಟ್ನ ಇಬ್ರಿಗೆ ಮಾರ್ತಾರೆ, 3 ಜನಕ್ಕೆ ಮಾರ್ತಾರೆ, 4 ಜನಕ್ಕೆ ಮಾರ್ತಾರೆ, ಇದೇ ಪ್ರಾಬ್ಲಮ್. ಬೇರೆ ಬಿಟ್ಟರೆ ಇನ್ನೇನು ಪ್ರಾಬ್ಲಮ್ ಬರೋದಿಲ್ಲ ಅಲ್ಲಿ. ಇದರಲ್ಲಿ ಖಾತಾ ಇರೋದ್ರಿಂದ ನಾವು ಖಾತಾ ನಂಬರ್ PID number ಅಂತ ಬರುತ್ತೆ. ಆ PID number ಹಾಕ್ತಿದ್ದಂಗೆ ಇವರೇ ಓನರು, ಇವರೇ ಓನರು, ಇವರೇ ಬರ್ಬೇಕು ರಿಜಿಸ್ಟ್ರೇಷನ್ಗೆ. ಈಗ ಒಂದ್ಸಲ ನೀವು ರಿಜಿಸ್ಟರ್ ಮಾಡ್ಕೊಂಡು ಖಾತಾ ಟ್ರಾನ್ಸ್ಫರ್ ನಿಮ್ಮ ಹೆಸ್ರಿಗೆ ಮಾಡ್ಕೊಂಡ್ರಿ ಅಂದರೆ ನೀವೇ ಓನರು. ಈಗ ಫಸ್ಟ್ ಪಾರ್ಟಿ ಏನಿರ್ತಾರಲ್ಲ ಅವರೆಲ್ಲ ಓನರು.
ಹ್ಞೂ.
ಆ ಥರ ಪಾಲಿಸಿ ಇದೆಲ್ಲ. PID number ಹಾಕಿದ ತಕ್ಷಣ ಇವರೇ ಓನರು, ಇವರೇ ಬಂದು ರಿಜಿಸ್ಟರ್ ಮಾಡಬೇಕು. ಫಾರ್ ಎಕ್ಸಾಂಪಲ್, ನಾನು ನಿಮಗೆ ಒಂದು ಸೈಟ್ ರಿಜಿಸ್ಟರ್ ಮಾಡಿಕೊಟ್ಟಿದ್ದೀನಿ ಅಂದರೆ, ಈಗ ಮತ್ತೆ ನಾನು ಇನ್ನೊಬ್ರಿಗೆ ಮಾಡೋದಕ್ಕಾಗಲ್ಲ. ರೆವಿನ್ಯೂಲ್ ಆದ್ರೆ ಆ ಥರ ಆಪ್ಷನ್ ಇದೆ. ಈಗ ನಾನು ನಿಮಗೆ ಮಾಡ್ಕೊಟ್ಟಿದ್ದೀನಿ, ನಾನು ಇನ್ನೊಂದು 3 ಜನಕ್ಕೆ ರಿಜಿಸ್ಟ್ರೇಷನ್ ಮಾಡ್ಬೋದು. ಬಟ್ ಇದರಲ್ಲಿ ನಿಮ್ಗೆ ನಾನು ಇದನ್ನು ರಿಜಿಸ್ಟರ್ ಮಾಡಿಕೊಟ್ಟು ನಿಮ್ಮ ಹೆಸ್ರು ಖಾತಾ ಟ್ರಾನ್ಸ್ಫರ್ ಆಯಿತು ಅಂದಮೇಲೆ ನೀವು ಮಾತ್ರನೇ ರಿಜಿಸ್ಟರ್ ಮಾಡೋಕ್ಕಾಗಲ್ಲ, ನಾನು ಮಾತ್ರ ಮಾಡೋಕ್ಕಾಗಲ್ಲ.
ಹಾಗಾಗಿ ವೀಕ್ಷಕರೇ, ಒಂದು ಹೇಳೋದಕ್ಕೆ ಏನು ಇಷ್ಟಪಡ್ತೀನಿ ಅಂತಂದರೆ, ನಗರಸಭೆ ಲಿಮಿಟಲ್ಲಿ ಈ ಸ್ವತ್ತು ಬಂದರೆ ಆ ಸೈಟನ್ನು ತಗೋಬೋದು,
ಕರೆಕ್ಟ್ ಸರ್. ಈ ಖಾತಾ ಇರುವಂಥ ಯಾವುದೇ ಸೈಟ್ಸ್ಗಳಾದರೂ ತಗೊಬೋದು ಸರ್.
ತಗೋಬೋದು.
ಯಾವುದೇ ಈ ಖಾತಾ ಇರುವಂಥ ಯಾವುದೇ ಸೈಟ್ಗಳಾದರೂ ನೀವು ಎಲ್ಲಿ
ಇದು ನ್ಯಾಷನಲೈಸ್ ಬ್ಯಾಂಕಲ್ಲಿ ಹೋದಾಗ ಇದಕ್ಕೆ ಲೋನ್ ಸಿಗುತ್ತಾ?
ಲೋನ್ ಸಿಗುತ್ತೆ ಸರ್.
ಯಾವ್ಯಾವ ಲೋನ್ ಯಾವ ಬ್ಯಾಂಕಲ್ಲಿ ಸಿಗುತ್ತೆ?
ಸರ್, ನಿಮಗೆ ಆರಾಮಾಗಿ ಕೆನರಾ ಬ್ಯಾಂಕಲ್ಲೂ ನಿಮ್ಗೆ ಆರಾಮಾಗಿ ಸಿಗುತ್ತೆ.
ಹ್ಞೂ.
ಕೆನರಾ ಬ್ಯಾಂಕಲ್ಲಿ ಆರಾಮಾಗಿ ಮಾಡ್ಕೊಬೋದು. ಗೌರ್ಮೆಂಟ್ ವ್ಯಾಲ್ಯೂ 2233 ರೂಪಾಯಿ ಗೌರ್ಮೆಂಟ್ ರೇಟೇ ಇದೆ ಇಲ್ಲಿ.
2000
233 ರೂಪಾಯಿ
ನೀವೇನು ಹೇಳ್ತಾ ಇದ್ದೀರಿ ರೇಟ್?
ಸರ್ 2300 ರೂಪಾಯಿ ಮಾರ್ತಾ ಇದೀವಿ ಸರ್.
ಓ, ಗೌರ್ಮೆಂಟ್ ರೇಟೇ?
ಅಂದರೆ ಇನ್ನೊಂದು 70 ರೂಪಾಯಿ 80 ರೂಪಾಯಿ ಲಾಭ ಅಷ್ಟೇ. ನಾವಿದು ಸ್ವಲ್ಪ ಮುಂಚೆ ತಗೊಂಡಿದ್ದು ಜಾಗ, ಆವಾಗ ಗೌರ್ಮೆಂಟ್ ರೇಟ್ ಕಮ್ಮಿ ಇತ್ತು, ನಾವು ಆವಾಗ ಆ ರೇಟಿಗೆ ತಗೊಂಡಿದ್ವಿ. ಈಗ ಏನಂದ್ರೆ ನಮ್ಗೇನು ಲಾಭ ಇದೆ ಅಷ್ಟೇ ನಾವು ಇದು ಮಾಡ್ಕೊಂಡು ಮಾಡ್ತಾ ಇದೀವಿ ಅಷ್ಟೇ ಸರ್.
ಓಹೋ, ಮೊದಲು ತೊಗೊಂಡಿರೋದ್ರಿಂದ ಈ ರೇಟಿಗೆ ಸಿಗುತ್ತೆ.
ಹ್ಞೂ ಹ್ಞೂ ಹೌದು.
ಆ್ಯಕ್ಚುಲಿ ಅಕ್ಕಪಕ್ಕ ವಿಚಾರ ಮಾಡಿದರೆ ನಾನು ಅಲ್ಲಿ ಒಬ್ಬ ಊರನ್ನು ಕೇಳ್ತಿದ್ದೆ, ಇದು 3,500 4,000 ಅಂತ ಹೇಳ್ತಿದ್ರು.
ಹ್ಞೂ
ಅಲ್ಲಿ ಮನೆ ಕಟ್ಟೋರ್ನ ವಿಚಾರ ಮಾಡ್ತಾ ಇದ್ದೆ ನಾನು.
100% 100%, 100% ಸರ್. ಸರ್ ನೋಡಿ, ಎಲ್ಲ ಮನೆಗಳು ಕಟ್ಕೊಂಬತ್ತಾ ಇದ್ದಾರೆ.
ಹ್ಞೂ
ಯಾವ ಕಡೆ ಈಗ ಅಲ್ಲಿ ಮೇಲ್ಗಡೆ ಮಾಡ್ತಾ ಇದ್ದಾರೆ ನೋಡಿ, ಅಲ್ಲೂ ಈಗ ಒಂದು ಹೊಸ್ದಾಗ್ ಲೇಟ್, ಅದು ನಮ್ಮ ರಿಲೇಷನ್ದೇನೆ ಅದನ್ನು.
ಹ್ಞೂ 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 ಹ್ಞೂ
ಓಕೆನಾ? ಇಲ್ಲಿ ನೋಡಿ, ಇದೆಲ್ಲ ಸುತ್ತ ಮನೆ ಇದೆ, ನೀವು ಇಮಿಡಿಯೇಟ್ ಮನೆ ಕನ್ಸ್ಟ್ರಕ್ಟ್ ಮಾಡ್ಬೋದು.
ಹ್ಞೂ Okay okay.
ಹಾಂ
ಸೊ ಅದ್ರ ಬಗ್ಗೆ ಏನು ತೊಂದರೆ ಏನಿಲ್ಲ.
ಹೌದು.
ಈಗ ನೀರು ಪಂಚಾಯತಿಯವ್ರು ತರೋದಾದರೆ ಈಗ ಎಲ್ಲಿವರೆಗೆ ಬಂದಿದೆ ಸರ್ ಲೈನ್?
ಹಾಂ, ಇಲ್ಲೇ ಸರ್, ಈಗ ಮನೆ ಕಟ್ತಾ ಇದ್ರಲ್ಲಿ ಇಲ್ಲಿಗೆ ಬಂದಿದೆ ಸರ್.
ಅದು ಅಲ್ಲಿಂದ ಎಳ್ಕೊಂಡು ಬಂದು ಬಿಡ್ತಾನೆ.
ಎಲ್ಲಿಂದ ಇಲ್ಲಿಗೆ
ಈಗ ನಾನು ಇಲ್ಲಿ ತೊಗೊಂಡು ನಾಳೆ ಮುಂದಿನ ತಿಂಗಳನ್ನೇ ಮನೆ ಶುರು ಮಾಡಬೇಕು ಅಂದರೆ ನೀವು ಮಾಡಿಸ್ಕೊಡ್ತೀರಿ.
ಮಾಡಿ ಸರ್, ನಾವೇ ಮಾಡಿಸ್ಕೊಡ್ತೀವಿ ಸರ್, ನಾವೇ ಮಾಡಿಸ್ಕೊಡ್ತೀವಿ.
ಕರೆಂಟ್ ಏನು ಮಾಡ್ತೀರಿ?
ಕರೆಂಟು ಬಂದಿದೆ ಸರ್.
ಕಂಬ ಕಾಣಿಸ್ತಾ ಇದೆ ನನಗೆ.
ಸರ್ ಕರೆಂಟು ಬಂದಿದೆ ಸರ್, ಅಲ್ಲಿ ಇದಾಕ್ಬೇಕಷ್ಟೇ ನೋಡಿ. ಇದು ಕರೆಂಟ್ ಇದೆಯಲ್ಲ, ಅದು ಕರೆಂಟ್ ಚಾರ್ಜ್ ಲೈನು ಸರ್ ಅದು.
ಹ್ಞೂ ಯಾವುದು?
ಅಲ್ಲಿ ಆ ಕಡೆ ಇದು ಆ ಕಡೆದು ಕಾಣಿಸ್ತಾ ಇದೆಯಲ್ಲ, ಅದು ಚಾರ್ಜಡ್ ಲೈನು ನೋಡಿ, ಚಾರ್ಜಡ್ ಲೈನೇ ಕರೆಂಟ್ ಇದೆ.
ಹಾಂ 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 ಓಕೆ. ಆಲ್ರೆಡಿ ಕರೆಂಟ್ ಇದೆ, ಹೌದಾ?
ಹಾಂ
ಕರೆಂಟ್ ಇದೆ. ನೀರೊಂದು ಪಂಚಾಯತಿಯಿಂದ ತಗೋಬೇಕು, ಅದನ್ನು ನೀವು ಕೊಡಿಸ್ತೀರಿ ಇಲ್ಲ ಅವರೇ?
ಸರ್, ತಗೊಳ್ಳೋದೇನಿಲ್ಲ, ನಾನು ಸುಮ್ಮನೆ ಒಂದು ಹೋಗಿ ಸೈಟಲ್ಲಿ ತಗೊಂಡಿದ್ದೀನಿ, ಅರ್ಜಿ ಹಾಕಿದ್ದೀನಿ, ನಾನು ನಿಮ್ಮ ಒಂದು ಖಾತಾ ಕಾಪಿ ಸಬ್ಮಿಟ್ ಮಾಡ್ರಿ ಅಂದರೆ ಇಲ್ಲಿ ಬಂದಿದೆ, ಒಂದು ಒಂದು ಎರಡು ಲೆಂತ್ ಪೈಪ್ ಆಗುತ್ತೆ, ಹಾಕೊಡ್ತಾರೆ ಅಷ್ಟೇ.
ಹ್ಞೂ ಓಕೆ.
ಹಾಂ
ಹಾಗಾದರೆ ಇದ್ರದ್ದು ಡಾಕ್ಯುಮೆಂಟು ವೀಕ್ಷಕರಿಗೆ ತೋರಿಸ್ಬಿಡೋಣ.
ಹಾಂ, ಖಾತಾ ಆಗಿದೆ, ಎಲ್ಲ ಟೈಟಲ್ ಕ್ಲಿಯರ್ ಆಗಿದೆ.
ಖಾತಾ ಆಗಿದೆ. ಹ್ಞೂ ಹ್ಞೂ
ಟೈಟಲ್ 100% ನಿಮಗೆ ನಾನು ಸೆಟ್ ಆಫ್ ಲೀಗಲ್ ಡಾಕ್ಯುಮೆಂಟ್ಸ್ ಕೊಡ್ತೀನಿ, ತಗೊಂಡೋಗಿ ಲೀಗಲ್ ಚೆಕ್ ಮಾಡಿಸಿ, ಲೀಗಲ್ ಓಕೆ ಆದಮೇಲೆ ಬೇಕಾದ್ರೆ ಫರ್ದರ್ ಪ್ರೊಸೀಜರ್.
ಹ್ಞೂ ಓಕೆ.
ಹ್ಞೂ,
ಇದು ಡೈರೆಕ್ಟ್ ಓನರ್ ನೀವೇನಾ?
ನಮ್ಮ ಅಣ್ಣ ಅವರು ಬರುತ್ತೆ ಸರ್ ಇದು, ಅವರು ರುದ್ರಮೂರ್ತಿ ಅಂತೇಳಿ.
ಹಾಂ, ಏನು ಹೆಸರು? ರುದ್ರಮೂರ್ತಿ ಅಂತ ಅವ್ರ ಹೆಸರಿಗಿದೆ.
ಹೌದು
ಈಗ ಒಂದು ವೇಳೆ ತೊಗೊಳ್ಳೋರು ಬಂದರೆ ಯಾರ ಹೆಸರಿಗೆ ಅದು ಅಗ್ರಿಮೆಂಟ್ ಆಗ್ತದೆ, ಯಾರು ಮಾಡಿಕೊಡ್ತಾರೆ?
ಹೌದು. ಹ್ಞೂ, ನಮ್ಮ ಅಣ್ಣವ್ರ ಕಡೆಯಿಂದನೇ ಮಾಡ್ತೀನಿ ಸರ್.
ಸೈಟ್ ಓನರ್ ಕಡೆಯಿಂದ ಅಗ್ರಿಮೆಂಟ್ ಮಾಡಿಕೊಡ್ತೀರಿ,
ಸೈಟ್ ಓನರ್ ಕಡೆಯಿಂದನೇ ಅಗ್ರಿಮೆಂಟು, ಸೈಟ್ ಓನರ್ ಕಡೆಯಿಂದನೇ ರಿಜಿಸ್ಟ್ರು.
ರಿಜಿಸ್ಟ್ರೇಷನ್ ಅಲ್ವಾ?
ಹೌದು ಹೌದು. ನಾವು ಸರ್ ಹಾಂ, ವಿಟ್ನೆಸ್ ನಾನು ಹಾಕೊಡ್ತೀನಿ, ಸಾಕ್ಷಿ ನಾನು ಹಾಕ್ಕೊಡ್ತೀನಿ.
ನೀವು ದಿನೇಶ್ ಅವರು ಅದಕ್ಕೊಂದು ಕೌಂಟರ್ ಸಿಗ್ನೇಚರ್ ನೀವು ಹಾಕಬೇಕಾಗ್ತದೆ, ವಿಟ್ನೆಸ್ ನೀವು ಹಾಕಬೇಕಾಗ್ತದೆ. ವ್ಯವಹಾರನ ನಿಮ್ಮ ಹತ್ರ ಮಾಡ್ತಾರಾ ಅಥವಾ ಅವ್ರ ಹತ್ರ ಮಾಡ್ತಾರಾ?
ಹ್ಞೂ ಹೌದು, ನಮ್ಮ ಹತ್ರನೇ ಸರ್.
ವ್ಯವಹಾರ ನಿಮ್ಮ ಹತ್ರ ಮಾಡ್ತಾರೆ. ಅಡ್ವಾನ್ಸ್ ಪೇಮೆಂಟ್ ಯಾರು ತಗೋತಾರೆ?
ಸರ್ ಅಡ್ವಾನ್ಸ್ ಎಲ್ಲ ನಾನೇ ಅಗ್ರಿಮೆಂಟ್ ಎಲ್ಲ ಬೇಕಾದ್ರೆ ಅವ್ರ ಹೆಸ್ರಿಗೆ ಕೊಡಿ, ಅವ್ರ ಹೆಸ್ರಿಗೆ ಇದು ಮಾಡ್ತೀನಿ.
ಓಕೆ ವೀಕ್ಷಕರೇ, ಒಂದನ್ನು ತಿಳ್ಕೊಳ್ಳಿ, ನೀವು ವ್ಯವಹಾರ ಇವ್ರು ಮಾಡ್ತಾರೆ, ಕಷ್ಟ ಸುಖ ಇವ್ರ ಹತ್ರ ಮಾತಾಡ್ತಾರೆ, ರೇಟ್ ಏನು ಹೇಗೆ ಏನು ಅಡ್ವಾನ್ಸ್ ಎಷ್ಟು ಕೊಡಬೇಕು ಎಷ್ಟಿಲ್ಲ ಅನ್ನೋದನ್ನು ರುದ್ರಮೂರ್ತಿಯವರು ಈ ಡಾಕ್ಯುಮೆಂಟ್ ನೀವು ಹೋಗಿ ಚೆಕ್ ಮಾಡಿಸ್ಕೊಳ್ಳಿ, ಇದ್ರ ಓನರ್ ಯಾರು ಏನು ಅಂಥೇಳಿ ಅವ್ರ ಹೆಸರಲ್ಲಿ ಅಗ್ರಿಮೆಂಟ್ ಆಗ್ತದೆ.
ಹಾಂ ಹೌದು, ಕರೆಕ್ಟ್. ಹ್ಞೂ ಕರೆಕ್ಟು ಸರ್. ಹೌದು
ಇವ್ರ ಬ್ರದರೇ ರುದ್ರಮೂರ್ತಿ ಅವರು, ನಿಮ್ಮ ಸೇಲ್ ಡೀಡಲ್ಲಿ ಅದೇ ಇದೆ, ಅವರು ನಿಮಗೆ ರಿಜಿಸ್ಟ್ರೇಷನ್ ಮಾಡಿಕೊಡ್ತಾರೆ ಮತ್ತು ಅವರೇ ನಿಮಗೆ ಅಗ್ರಿಮೆಂಟು ಮಾಡಿಕೊಡ್ತಾರೆ.
ಹೌದು, ನಮ್ಮ ಅಣ್ಣ ಕರೆಕ್ಟು ಸರ್, ನಮ್ಮ ಕಸಿನ್. ಹ್ಞೂ ಹೌದು, ಕರೆಕ್ಟು. ಅಗ್ರಿಮೆಂಟು ಫಸ್ಟ್ ಅಗ್ರಿಮೆಂಟು, ಆಮೇಲೆ ರಿಜಿಸ್ಟ್ರೇಷನ್.
ಫಸ್ಟು ಅಗ್ರಿಮೆಂಟು ಅವರೇ ಮಾಡಿಕೊಡ್ತಾರೆ, ರಿಜಿಸ್ಟ್ರೇಷನು ರುದ್ರಮೂರ್ತಿ ಅವರೇ ಮಾಡಿಕೊಡ್ತಾರೆ.
ಹ್ಞೂ, ಕರೆಕ್ಟ್, ಹೌದು
ಒಂದಾಯಿತು ಸರ್. ಈಗ ಬರೋದಾದರೆ ಎಷ್ಟು ಅಡ್ವಾನ್ಸು, ಎಷ್ಟು ತಿಂಗಳು ಟೈಮ್ ಸಿಗುತ್ತೆ ನಮ್ಗೆ ಇದಕ್ಕೆ?
ಸರ್. ಇದಕ್ಕೆಲ್ಲ 3 ತಿಂಗಳು ಟೈಮ್. ಮಾಮೂಲಿ ಅಗ್ರಿಮೆಂಟಲ್ಲಿ 90 ಡೇಸ್ ಟೈಮ್ ಹಾಕ್ಕೊಡ್ತೀವಿ.
ಹ್ಞೂ
ನಿಮಗೆ ಒಂದು ಫುಲ್ ಸೈಟ್ ಅಂತಂದರೆ ಒಂದು 8ರಿಂದ 10 ಲಕ್ಷ ಡೌನ್ ಪೇಮೆಂಟ್ ಮಾಡಬೇಕಾಗುತ್ತೆ. ಉಳಿದಿದ್ದು ನಿಮಗೆ ರಿಜಿಸ್ಟ್ರೇಷನ್ ಟೈಮ್ಗೆ ಕೊಟ್ಟರು ಆಗುತ್ತೆ ಸರ್.
ಓಕೆ, ಎಷ್ಟಾಗುತ್ತೆ ಸರ್ 30-40ಗೆ?
30-40ಗೆ ಬಂದು ನಿಮಗೆ 27.5 ಆಗುತ್ತೆ ಸರ್.
27.5 ಲಕ್ಷ ಆಗ್ತಿದೆ.
ಹೌದೌದು.
ಇದು ನನ್ನ ಹತ್ರ ಅಷ್ಟಿಲ್ಲಪ್ಪ, ಒಂದು 4-5 ಲಕ್ಷ ಇದೆ.
30% ಕೊಡಿ ಸರ್, ಸಾಕು.
30
30% ಕೊಟ್ಟರೆ ಇನ್ನು ಉಳಿದು 70% ಲೋನ್ ಮಾಡಿಸ್ತೀನಿ.
ಲೋನ್ ಮಾಡಿಸ್ತೀರಿ, ಆ ಜವಾಬ್ದಾರಿ ನೀವೇ ಮಾಡ್ತಗೋತೀರಿ?
ಹೌದು, 100% ಸರ್. ಏನು ಗೊತ್ತಾ, ಅವರು ಬ್ಯಾಂಕಿಗೂ ಹೋಗಂಗಿಲ್ಲ.
ಹ್ಞೂ
ನನಗೆ ಏನೇನು ಡಾಕ್ಯುಮೆಂಟ್ಸ್ ಇದ್ದರೂ ನನಗೆ ಆನ್ಲೈನಲ್ಲೇ ಕಳಿಸ್ಲಿ, ನನಗೆ ಸಾಫ್ಟ್ ಕಾಪಿನೇ ಕಳಿಸ್ಲಿ ವಾಟ್ಸಪ್ಪಲ್ಲಿ. ನಮ್ಮ ಆಫೀಸಿಂದ ಪ್ರಿಂಟ್ ತಗೊಂಡು ನಮ್ಮ ಆಫೀಸ್ ಹುಡುಗರ ಕೈಲೇ ಸಬ್ಮಿಟ್ ಮಾಡಿಸ್ತೀನಿ. ಒಂದಿನ ಮಾತ್ರ ಸ್ಯಾಂಕ್ಷನ್ ಬಂದಮೇಲೆ ಒಂದಿನ ಹೋಗಿ ಬ್ಯಾಂಕಿಗೆ ಸಿಗ್ನೇಚರ್ ಮಾಡೋದಿರುತ್ತೆ, ಸಿಗ್ನೇಚರ್ ಮಾಡಲಿ, ಇನ್ನೊಂದಿನ ರಿಜಿಸ್ಟ್ರೇಷನ್ ಬರಲಿ, 2 ದಿನ
ಇದು ಏನೇನು ಡಾಕ್ಯುಮೆಂಟ್ ಬೇಕಾಗುತ್ತೆ ಸರ್?
ಸರ್. ಏನಿಲ್ಲ, ಸ್ಯಾಲ್ರಿ ಸ್ಲಿಪ್ ಬೇಕಾಗುತ್ತೆ ಆಟೋಮೆಟಿಕ್ ಸ್ಯಾಲ್ರಿಡ್ ಆಗಿದ್ರೆ. ಇಲ್ಲ ಎಂಪ್ಲಾಯ್ಮೆಂಟ್ ಆಪರ್ಚುನಿಟಿ ಇದ್ದರೆ ನಿಮಗೆ ಬಿಸ್ನೆಸ್ ಏನಾದರೂ ಮಾಡ್ತೀರಾ ಅಂದರೆ ನಿಮಗೆ ಬಿಸ್ನೆಸ್ ITR ಬೇಕಾಗುತ್ತೆ ಸರ್.
ಅಷ್ಟು ಕೊಟ್ಟರೆ ಸಾಕು. ಒಂದು ಆಧಾರ್ ಕಾರ್ಡು, ಒಂದು ಇದು ಪಾನ್ ಕಾರ್ಡು,
ಹೌದು ಸರ್. ಆಧಾರ್ ಕಾರ್ಡ್ ಇನ್ನೆಲ್ಲ ಸಿಂಪಲ್ ಡಾಕ್ಯುಮೆಂಟ್ಸ್ ಮೇನ್ ಇದೆ.
ಅಷ್ಟು ನೀವು ಏನೇನು ಹೇಳ್ತೀರಿ ಅದಕ್ಕೆ ಇದೆ.
ಹೌದು ಸರ್, ಹೌದು.
ಗೆಳೆಯರಿಗೆ ಫೋನ್ ನಂಬರ್ ಬರ್ತಾ ಇದೆ, ದಿನೇಶ್ ಅವರಿಗೆ ಫೋನ್ ಮಾಡಿ ನೀವು ಉಳಿದಿದ್ದನ್ನು ಡಾಕ್ಯುಮೆಂಟ್ ಏನೇನು ಬೇಕು ಅಂತ ಹೇಳ್ತಾರೆ, ಅದನ್ನು ಮಾಡ್ಬೋದು.
ಹ್ಞೂ, ಹಾಂ ಸರ್, ಹಾಂ ಸರ್,
ಆಮೇಲೆ ಡಾಕ್ಯುಮೆಂಟು ನೀವು ಒಂದು ಸೆಟ್ ಅವ್ರಿಗೆ ಕೊಡ್ತೀರಿ?
100% ಸರ್. ಡಾಕ್ಯುಮೆಂಟ್ಸ್ ನಾವೇನು ಗೊತ್ತಾ ಸರ್, ಬುಕ್ಕಿಂಗ್ ಅಮೌಂಟ್ 10,000 ಇರುತ್ತೆ.
ಹ್ಞೂ
ಡಾಕ್ಯುಮೆಂಟ್ಸ್ ತಗೊಂಡೋಗಿ ಲೀಗಲ್ ಚೆಕ್ ಮಾಡಿಸಿ, ಲೀಗಲ್ ಓಕೆ ಆಯಿತಾ ನಿಮಗೆ, ಲೀಗಲ್ ಓಕೆ ಆಗಬೇಕು, ರೇಟ್ ಎಲ್ಲ ಫೈನಾನ್ಷಿಯಲ್ ಓಕೆ ಆಗಬೇಕು, ಜಾಗ ಓಕೆ ಆಗಬೇಕು, ಮೂರು ಓಕೆ ಆದಮೇಲೆ ಅಗ್ರಿಮೆಂಟ್ ಮಾಡ್ಕೊಂತೀವಿ ಸರ್ ನಾವು.
ಹ್ಞೂ ಓಕೆ ಓಕೆ ಹ್ಞೂ
ಮೂರು ಓಕೆ ಆದಮೇಲೆ ಅಗ್ರಿಮೆಂಟ್ ಮಾಡ್ಕೊಂತೀವಿ, ಇಲ್ಲ ಅಂದರೆ ಬೇಡ ಸರ್.
ಓಕೆ ಓಕೆ.
ಹಾಂ, ಅದೇ, ಹೌದು,
ಫಸ್ಟ್ ಅದು ಆಗಲಿ, ಫಸ್ಟು ಲೀಗಲಿ ಆಗಲಿ. ನೀವು ಒಂದ್ಸಲ ಬ್ಯಾಂಕಿಗೂ ಹೋಗಿ ಆ ಸೆಟ್ ಕೊಡ್ರಿ, ಸರ್ ಇದಕ್ಕೆ ಲೋನ್ ಆಗುತ್ತೆ ಅಂತ ಫಸ್ಟಲ್ಲಿ ಕೇಳಿಬಿಡ್ರಿ.
ಕೊಡಿ. ಹ್ಞೂ,
ಬ್ಯಾಂಕ್ನವ್ರು ಒಪ್ಪಿದೆ ಅಂದರೆ ನಿಮಗೆ 99% ಕೆಲಸ ಮುಗ್ದಂಗೆ ಅವ್ರು ಅಲ್ವಾ?
ಅಷ್ಟೇ ಸರ್. ಸರ್ ಈಗ ನಾನೇ ಮಾಡಿಸ್ಕೊಡ್ತೀನಿ ಅಂತ ಹೇಳ್ತಾ ಇದ್ದೀನಿ.
ಬಿಡಿ, ಮತ್ತೆ ಇನ್ಯಾಕೆ ಚಿಂತೆ.
ಹಾಂ
ಹಂಗಾರೆ ಒಂಚೂರು ಓಡಾಡಿ ಮತ್ತೆ ಎಲ್ಲೆಲ್ಲಿ ಸೈಟ್ ಇದೆ ತೋರಿಸ್ಬಿಡೋಣ.
ಹಾಂ ಹಾಂ ಸರ್.
ಕಾರ್ನರ್ ತೋರಿಸಿದ್ರಿ. Next sir.
Sir ಇದು 34 35 ಇದೆ.
34, 35.
ಹೌದು ಸರ್.
ಓಕೆ.
ಹಾಂ,
ಹ್ಞೂ 34. ಇದು ಯಾವ ಫೇಸ್ ಬರ್ತಿದೆ?
ಯಾವುದು ಇದು ವೆಸ್ಟ್ ಫೇಸ್ ಬರುತ್ತೆ ಸರ್.
ವೆಸ್ಟ್ ಫೇಸ್ ಬರುತ್ತೆ.
ಹೌದು, ನಾರ್ತಿಗೂ ಮಾಡಿ ಕಟ್ಕೊಬೋದು.
ಇದನ್ನು ನಾರ್ತಿಗೆ ಮಾಡಿ ಕಟ್ಕೋಬೋದಾ? ಓಕೆ.
ಹಾಂ
ಹಾಂ, 35. ಓಕೆ.
ಹ್ಞೂ, ಇದೊಂದಿದೆ ಸರ್, 56 ಇದೆ.
ಹ್ಞೂ 56. ಯಾಕಿದು 54?
ಇದು 56 ಇದೆ ಸರ್, ಕಾರ್ನರ್ ಇದೆ.
ಹಾಂ, 56 ಕಾರ್ನರೇ. 50 ಆ ಕಡೆ ನೋಡಿದ್ವಲ್ಲ, 58 ಕಾರ್ನರೇ, 56 ಕಾರ್ನರೇ.
58. ಹೌದು, Correct sir.
30 40ನ ಇದು ಎಷ್ಟು?
ಹಾಂ, ಇದು 30 by 45 sir.
30 by 45.
ಹೌದು
ಓಕೆ, ಇವೆರಡು ಮಸ್ತ್ ಸೈಟ್.
ಹೌದು.
ಹಾಂ, ಆಮೇಲೆ ಸರ್ ಇದು ಕಾರ್ನರ್ ಇದೆ. 54 ಇದೆಯಾ?
ಇಲ್ಲ ಸರ್, ಇದಿಲ್ಲ.
54 ಕೊಟ್ಬಿಟ್ಟಿದ್ದೀರಾ?
ಹಾಂ, ಕೊಟ್ಬಿಟ್ಟಿದ್ದೀವಿ. ಇದು ಇಷ್ಟು ನಾರ್ತ್ ಕಾರ್ನರ್ ಇದು ಕೊಟ್ಟು <laughs> ಏನು ಮಾಡೋದು.
ಓ, ಇದು ಒಂದು ಚೆನ್ನಾಗಿತ್ತಲ್ಲ ಸರ್. ಓಕೆ, ಈಗ ಮೊದಲು ಬಂದವ್ರಿಗೆ ಅದು ಎರಡಾದರೂ ಇದೆ.
ಹೌದೌದು, ಇದೆ.
ಓಕೆ.
ಒಟ್ಟು ಮೊದಲು ಬಂದವ್ರಿಗೆ ಅವೆರಡು ಆದ್ಯತೆ ಇದೆ.
ಹಾಂ, Next sir.
39 40 41 ಇದೆ ಸರ್.
39, 40, 41.
ಹೌದು ಸರ್.
ಅದು ಕೂಡ west face.
West facing, east facing ಆ ಮುಂದೆ ರೋಡಲ್ಲಿದೆ.
ಓಕೆ, ನೀವು ಒಂಚೂರು ಮೊದಲೇ ನಾನು ಕರೆದಿದ್ರೆ ಚೆನ್ನಾಗಿತ್ತಲ್ಲ ಸರ್, ಒಳ್ಳೊಳ್ಳೆ ಸೈಟ್ ಸಿಕ್ಕಿರೋದು ನಮ್ಮವ್ರಿಗೆ.
ಹಾಂ. ಹೌದು ಸರ್. ಏನು ಮಾಡೋಣ ನಾವು ಇದನ್ನ ಆ್ಯಕ್ಚುಲಿ ನಾವು ಯಾರಿಗೂ ಇದು ಮಾಡಬಾರ್ದು ಅಂತ ಇದ್ದಿದ್ದು. ಇದುವರೆಗೂ ಈ ಲೇಔಟ್ದು ಎಲ್ಲೂ ವೀಡಿಯೋ ಬಂದಿಲ್ಲ ಸರ್.
ಹ್ಞೂ,
ನಾವು ಮಾಡಬಾರ್ದು ಅಂತಲೇ ಇದ್ದಿದ್ದು ಈ ಲೇಔಟ್ ಪ್ರಮೋಷನ್. ನಮ್ಗೆ ಬೇಕಾದವ್ರಿಗೆ ಈಗ ನಮ್ಗೆ ಗೊತ್ತಿರ್ತಾರಲ್ಲ ಅಂಥವ್ರಿಗೆ. ಈಗ ಇನ್ನೂ ಉಳ್ದಿದೆಯಲ್ಲ ಇನ್ನೂ 15 ಸೈಟು, ನೀವು ನಮ್ಗೆ ಬೇಕಾದವ್ರೆ ಅಂತೇಳಿ ನಿಮ್ಮನ್ನು ಕರ್ಸಿದ್ದೀನಿ.
ಒಳ್ಳೆ ಕೆಲಸ ಅಷ್ಟಾದರೂ ಮಾಡಿದ್ರಲ್ಲ.
ಹಾಂ ಹಾಂ
ಓಕೆ, ಹಾಂ, ಕಂಪೌಂಡ್ ಹಾಕಿದ್ದೀರಿ, ವಾಲ್ ಕಾಂಪೌಂಡು.
ಹೌದು ಸರ್, ವಾಲ್ ಕಾಂಪೌಂಡ್ ಬರುತ್ತೆ ಪೂರ್ತಿ ನಿಮಗೆ.
ಹಾಂ, ಅಲ್ಲಿ ಮುಂದೆ ಹಂಗೆ ಕಂಟಿನ್ಯೂ ಆಗಿದೆ ಸರ್, ಮಧ್ಯೆ ಏನೋ ಗ್ಯಾಪ್ ಇದೆ,
ಯಾವುದು ಅದು ಗ್ಯಾಪ್ ಇದೆ ಸರ್, ಬೇರೆಯವ್ರ ಜಾಗ ಇದೆ.
ಬೇರೆಯವ್ರ ಜಾಗ, ಹಾಗಾಗಿ ಸೊ ಇದು ಸುತ್ತಲೂ.
ಹೌದು. ಹ್ಞೂ ಅಲ್ಲಿ ಮೇಲ್ಗಡೆನೂ ನೋಡಿ ಸರ್, ಅದು ಲೇಔಟೆ.
ಓಕೆ ಓಕೆ, ಅಲ್ಲಿ ಓ ಮುಂದೆನೂ ಲೇಔಟ್ ಆಗ್ತಾ ಇದೆ.
ಅಲ್ಲಿ ಅಲ್ಲಿ ಹಾಂ ಕಾಂಪೌಂಡ್ ಹಾಕಿದಾರಲ್ಲ ಅದು ಲೇಔಟ್. ಆ ಕಡೆ ಎಲ್ಲ ಪೂರ್ತಿ ನೋಡಿ ಸರ್, ಮೇಲ್ಗಡೆ ಪೂರ್ತಿ ಲೇಔಟೆ.
ಹಾಂ,
ಸೈಟ್ ನಂಬರ್ 29 ಅವೈಲಬಲ್ ಇದೆ ಸರ್.
ಸೈಟ್ ನಂಬರ್ ಇದು ಫೇಸ್ ಯಾವುದು ಸರ್?
ಈಸ್ಟ್ ಫೇಸಿಂಗ್ ಬರುತ್ತಿದ್ದು.
ಇದು ಈಸ್ಟ್ ಫೇಸಿಂಗು.
ಹಾಂ, ಈಸ್ಟ್ ಫೇಸಿಂಗ್ ಇದೆ ಸರ್. ಹಾಂ, ಇನ್ನು ಆ ಕಡೆ 19 ಒಂದು ಸಿಗುತ್ತೆ, 19 ಒಂದು ಸಿಗುತ್ತೆ, 12.
ಓಕೆ, ಮತ್ತೆ ಈ ಲೈನಲ್ಲಿ ಯಾವ್ದಾರು ಇದೆಯಾ? 19 ಒಂದು ಸಿಗುತ್ತೆ. ಹಾಂ, ಹಂಗೆ ಅಲ್ಲೊಂದು ಅಲ್ಲೊಂದು ಈಸ್ಟ್ ಫೇಸ್ ಉಳಿದಿದೆ, is to north ಉಳಿದಿದೆ.
ಹಾಂ, ಆ ಥರ ಕರೆಕ್ಟ್. ವೆಸ್ಟು ಇದೆ.
ಮೊದಲು ಬಂದವ್ರಿಗೆ ಕೊಡ್ತೀರಿ.
ಹೌದು.
ಆಮೇಲೆ ದಿನೇಶ್ ಅವರೇ, ನಾನು ಕೇಳಿದ ಪ್ರಶ್ನೆಗಳು ಅಷ್ಟೇ ಅಲ್ಲ, ಗ್ರಾಹಕರು ಇತ್ತಿತ್ತಲಾಗಿ ಸೈಟ್ ತೊಗೊಳಕ್ಕೆ ಹೆದರ್ತಾ ಇದ್ದಾರೆ, ವ್ಯವಹಾರ ಮಾಡೋದಕ್ಕೆ ಹೆದರ್ತಿದ್ದಾರೆ.
ಹಾಂ, ಕರೆಕ್ಟು. ಹೌದು
ಕಾರಣ ಏನಂತೇಳಿದರೆ, ಪಾಪ ಕಷ್ಟಪಟ್ಟು ದುಡ್ದಿದ್ದ ದುಡ್ಡು ಇನ್ನೆಲ್ಲೋ ಹಾಕಿ ಕಳ್ಕೋಬಾರ್ದು ಅನ್ನೋದಿರುತ್ತೆ.
ಸರ್, ನಾನು ಹೌದು.
ನೀವು ಹಂಗೆ ಮಾಡಿದ್ದೀರಿ ಅಂತ ಹೇಳ್ತಿಲ್ಲ ಸರ್, ಕಾಮನ್ ಪ್ರಶ್ನೆ ಹೇಳ್ತಾ ಇದ್ದೀನಿ.
ಹಾಂ, ನಾನು ಹೌದೌದು. ಇನ್ನೊಂದು ಹೇಳ್ತೀನಿ ಸರ್, ನನಗೆ ಫುಲ್ ಕ್ಯಾಶ್ ಇದೆಯಾ ನಿಮ್ಮ ಹತ್ರ?
ಹ್ಞೂ ಹ್ಞೂ
ನಾನು ಸಬ್ ರಿಜಿಸ್ಟರ್ ಆಫೀಸ್ಗೆ ರಿಜಿಸ್ಟರ್ ಅಮೌಂಟ್ ಒಂದು ಕೊಡಿ ನನಗೆ. ರಿಜಿಸ್ಟ್ರೇಷನ್ ಮಾಡಿಕೊಟ್ಟಿದ್ದಾದ್ಮೇಲೆ ನನಗೆ ರಿಜಿಸ್ಟರ್ ಫುಲ್ ಏನು ಅಮೌಂಟ್ ಇದೆಯೋ ನನಗೆ ಸೆಟ್ಲು ಮಾಡಿ. ಇಲ್ಲ 10,000ದಲ್ಲಿ ನಾನು ವ್ಯವಹಾರ ಮಾಡ್ತೀನಿ ಸರ್.
ನಾನು
10,000 10,000 ಏನು ಬ್ಲಾಕಿಂಗ್ ಕೊಟ್ಟಿರ್ತೀರಲ್ಲ ಅಷ್ಟೇ ಸಾಕು. ರಿಜಿಸ್ಟ್ರ್ ಮಾಡಿಕೊಟ್ಟಿದ್ದಾದ್ಮೇಲೆ ನಾನು ಕಂಪ್ಲೀಟ್ ಅಮೌಂಟ್ ಕೊಡಿ, ಇಲ್ಲ ಅಂದರೆ ಅಲ್ಲಿವರೆಗೂ ದುಡ್ಡೇ ಬೇಡ
ಇನ್ನೇನು ಮಾತಾಡೋಕ್ಕೆ ನನ್ನ ಹತ್ರ ಉಳಿದಿಲ್ಲ ಗೆಳೆಯರೇ.
ಅಷ್ಟೇ. ಹಾಂ,
ಬೆಸ್ಟ್ ಆಪ್ಷನ್ನು ಇಲ್ಲ ಅಂದರೆ ಅಷ್ಟು ಧೈರ್ಯವಾಗಿ ಹೇಳೋಕ್ಕಾಗಲ್ಲ, ಡಾಕ್ಯುಮೆಂಟ್ ಪಕ್ಕಾ ಇರೋದ್ರಿಂದ ಅದನ್ನು ಮಾತಾಡಬೇಕಾಗ್ತದೆ.
ಕರೆಕ್ಟ್. ಹೌದು ಸರ್, ಹೌದೌದೌದು. ಹ್ಞೂ ಹ್ಞೂ
ಹಾಗಾಗಿ ಏನು ಚಿಂತೆ ಬೇಡ, ಒಂದು ಕಡೆ ಆದರೂ ನಂಬಬೇಕಾಗ್ತದೆ.
ಹೌದು.
ಹಾಗಂತ ಹೇಳಿ ಇದು ಸರ್ವಶ್ರೇಷ್ಠ ಸೈಟು, ಸರ್ವಶ್ರೇಷ್ಠ ಲೇಔಟು ಅಂತ ನಾವು ಹೇಳ್ತಿಲ್ಲ.
ಹ್ಞೂ
ಇದಕ್ಕಿಂತ ಬೆಸ್ಟ್ ಆಪ್ಷನ್ ಈಗಲೂ ನಿಮಗೆ BMRD ಮತ್ತು ಎ ಖಾತಾನೆ. ಮುಂದಿನ ದಿನಗಳಲ್ಲಿ ಅವ್ನು ಮಾಡ್ತಿರ್ತಾನೆ, ನೀವು ನೆಕ್ಸ್ಟು ಇವರು ಮಾಡ್ತಾರೆ.
100% ಸರ್. ನೆಕ್ಸ್ಟ್.
ಅಂದರೆ ಕಾಲ ಬದಲಾದಂಗೆ ನಾವು ಬದಲಾಗಬೇಕು, ನೀವು ಬದಲಾಗಬೇಕು.
ಹ್ಞೂ ಅಷ್ಟೇ ಅಷ್ಟೇ ಸರ್, ಅಷ್ಟೇ.
ಇದನ್ನು ಮಾಡಿರೋ ಉದ್ದೇಶ, ನಾವು ಇದು ರೆವಿನ್ಯೂ ಲೇಔಟ್ ಅಲ್ಲ, ಇಂಡಿವಿಜುವಲ್ ಖಾತಾ ಬಂದಿರೋದ್ರಿಂದ ಇದನ್ನು ಮಾಡ್ತಾ ಇದ್ದೀವಿ.
ಹೌದು ಹೌದು, ಕರೆಕ್ಟು.
ನ್ಯಾಷನಲೈಸ್ ಬ್ಯಾಂಕಲ್ಲಿ ಇವ್ರು ಲೋನ್ ಸಿಗುತ್ತೆ ಅಂತ ಹೇಳೋದಕ್ಕೆ ಬಂದಿದ್ದಕ್ಕೆ ಇದನ್ನು ಮಾಡ್ತಾ ಇದ್ದೀನಿ ಅಷ್ಟೇ ಬಿಟ್ಟರೆ ನಾವು ಇನ್ನು ಮುಂದಕ್ಕೆ ರೆವಿನ್ಯೂ ಸೈಟನ್ನು, ಲೇಔಟನ್ನು ಪ್ರಮೋಟ್ ಮಾಡೋದಿಲ್ಲ.
ಹೌದು ಸರ್. ಹೌದು
ನೀವು ತಗೋಬೇಡ್ರಿ. ಹಿಂದೆ ಆಗ್ತಿದ್ವು ಮಾಡ್ತಿದ್ವಿ, ರಿಜಿಸ್ಟ್ರೇಷನ್ ಆಗ್ತಿದ್ವು ಅನ್ನೋದಕ್ಕೆ.
ಹೌದು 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 ಹೌದು
ಈಗ ಕ್ಲೋಸ್ ಆಗಿರೋದ್ರಿಂದ ಹಾಗಾಗಿ ಅವ್ನು ಮಾಡೋದು ಬೇಡ.
ಹೌದು.
ಮುಂದಕ್ಕೆ ನೀವು ಕೂಡ ಸರ್ ಒಂದು 500 ರೂಪಾಯಿ ಜಾಸ್ತಿನೇ ಆಗ್ಬಿಡಲಿ ಸರ್, ಅಲ್ವಾ?
ನಾವು ಹೌದು ಸರ್. ಸರ್, ಇದನ್ನ ನಾನು ವಿಡಿಯೋ ಮಾಡಿಸ್ತಾ ಇರಲಿಲ್ಲ, ಪ್ರಮೋಷನ್ನೇ ಮಾಡಿಸ್ತಾ ಇರಲಿಲ್ಲ. ಖಾತೆ ಇದೆಯಲ್ಲ, ಜನಗಳ್ಗೆ ಅನುಕೂಲ ಆಗಿ ರಿಜಿಸ್ಟರ್ ಆಗುತ್ತೆ. ಹಾಂ ಹಾಂ ಹ್ಞೂ ಹೌದು.
ಹಾಗಾಗಿ ಇಲ್ಲ, ಒಳ್ಳೇದು ಇದು ಮಾಡಿದ್ದು. ಹಾಗಾಗಿ ಬನ್ನಿ, ಈ ಸೈಟ್ ನಿಮ್ದಾಗಲಿ ನಂಬರ್ ಬರ್ತಾ ಇದೆ, ಇವರಿಗೆ ಫೋನ್ ಮಾಡಿ. ಕೇವಲ 15 ಸೈಟ್ ಇರೋದ್ರಿಂದ ಮೊದಲು ಬಂದವರಿಗೆ ಆದ್ಯತೆ.
ಹೌದು, ಕರೆಕ್ಟ್
ಅಕ್ಕಪಕ್ಕ ನೀವು ಬರ್ತಾ ವಿಚಾರ ಮಾಡ್ಕೊಂಡು ಬಂದ್ಬಿಡ್ರಿ.
ಅಷ್ಟೇ ಸರ್.
ಇಲ್ಲಿ ಬರೀ ನಾವು ಹೇಳಿದ್ ಕೇಳಕ್ಕೆ ಹೋಗ್ಬಿಡ್ರಿ.
ಹೌದು
ಅಕ್ಕಪಕ್ಕ ಹೋಗ್ರಿ, ಲೇಔಟ್ಗೆ ಹೋಗ್ರಿ, ಮನೆ ಕಟ್ಟೋರ್ನ ಮಾತಾಡಿಸಿ, ಕಷ್ಟ ಸುಖ ಅವ್ರಿಗೆ ಹೇಳಿ.
ಹೌದು
ನಾಳೆ ಮನೆ ಕಟ್ಕೊಂಡು ಇರೋರು ನೀವು, ಹಾಗಾಗಿ ಅವ್ರು ಮೊದಲೇ ಪರಿಚಯ ಆದರೆ ಒಳ್ಳೆಯದು ಅಲ್ವಾ?
ಹೌದು, ಕರೆಕ್ಟ್ ಸರ್. ಹೌದು,
ಆಮೇಲೆ ಇವರು ಓನರು ರುದ್ರೇಗೌಡ್ರಲ್ಲ, ರುದ್ರಮೂರ್ತಿ ಅವ್ರ ಬಗ್ಗೆನೂ ವಿಚಾರ ಮಾಡಿ ಸರ್.
ರುದ್ರಮೂರ್ತಿ. ಹಾಂ,
ಎಲ್ಲವನ್ನೂ ವಿಚಾರ ಮಾಡಬೇಕು. ಬರೀ ನಾವು ವಿಡಿಯೋ ಮಾಡಿದ ತಕ್ಷಣ ಇದೇ ಹಂಗಲ್ಲ ಸರ್.
ಹ್ಞೂ,
ನೀವು ತಗೊಳ್ಳೋರು ಕೂಡ ಕೂಲಂಕುಷವಾಗಿ ಪರಿಶೀಲನೆ ಮಾಡಿ ಸೈಟ್ ತೊಗೊಳ್ರಿ.
ಮಾಡಿ ತಗೊಳ್ಳಿ.
ಆಮೇಲೆ ಇವ್ರದ್ದು ಮೊದಲಿಂದ ತೋರಿಸಿದ್ದೀವಿ, ಹಾಗಾಗಿ ನಂಬಿಕಸ್ಥರು ಅನ್ನೋ ಉದ್ದೇಶಕ್ಕೆ ಇದನ್ನು ಮಾಡಿದ್ದೀವಿ.
ಕರೆಕ್ಟ್,
ಇವ್ರು ರೆವೆನ್ಯೂ ಮಾಡಿದ್ರು ಕೂಡ ಇಲ್ಲಿವರೆಗೆ ಒಂದು ಕಂಪ್ಲೇಂಟು ನೀವು ನನಗೆ ಫೋನ್ ಮಾಡಿಲ್ಲ ಅಲ್ವಾ?
ಹೌದು, Correct sir.
ಆಮೇಲೆ ಇನ್ನೂ ರಿಜಿಸ್ಟ್ರೇಷನ್ ಆದವರು ಆಗಲಾರ್ದವ್ರು ಹೆದರ್ಬೇಕಾಗಿಲ್ಲ. Kammsandra ದ ಇದರಲ್ಲಿ ಏನು ಗೇಟ್ ಅದ, ಕನ್ಮಂಗ್ಲ ಗೇಟಲ್ಲಿ ತೊಗೊಂಡಿರೋರು ಅವರು ಹೆದರ್ಬೇಕಾಗಿಲ್ಲ.
ಕೆಂಜಿಗ್ ಕನ್ಮಂಗ್ಲ ಗೇಟ್
ಯಾವಾಗ ರಿಜಿಸ್ಟ್ರೇಷನ್ ಆಗ್ತದೆ ಸರ್ ಅವು?
ಸರ್. ಖಾತೆ ಮಾಡಿಸ್ತೀವಿ, ಖಾತೆ ಆಗಿದೆ ಸರ್.
ಯಾವಾಗ, ಎಷ್ಟು ದಿವಸದೊಳಗಡೆ?
ಇನ್ನೊಂದು ನೆಕ್ಸ್ಟ್ ಮಂತಲ್ಲಿ ಆಗುತ್ತೆ ಸರ್.
ನೆಕ್ಸ್ಟ್ ಮಂತಲ್ಲಿ ಅವು ಕೂಡ ಆಗ್ತದೆ.
ಹ್ಞೂ
ಅದ್ರ ಕೂಡ ನಿಮ್ಗೆ ಭಯ ಇರ್ಬೋದು, ಭಯ ಪಡೋ ಅಗತ್ಯ ಇಲ್ಲ ಅಂತ ಹೇಳ್ತಾ ಇನ್ನೊಂದು ಸಲ ಅಡ್ರೆಸ್ ಹೇಳ್ಬಿಡಿ ಸರ್ ಇದ್ರದ್ದು.
ಸರ್, ಇದು ನಿಮಗೆ ಎರಡು ಕಡೆಯಿಂದ ಬರುತ್ತೆ.
ಹ್ಞೂ
ಒಂದು ನಿಮಗೆ ಕಡಬಗೆರೆ ಕ್ರಾಸ್, ಸುಂಕದಕಟ್ಟೆ ನೈಸ್ ರೋಡ್ ಇದೆಯಲ್ಲ, ಮಾಗಡಿ ಮೇನ್ ರೋಡ್ ನೈಸ್ ರೋಡಿಂದ ಬಂದರೆ ಕಡಬಗೆರೆ ಕ್ರಾಸ್, ಈಗ upcoming metro station, peripheral ring road sir.
ಹ್ಞೂ ಹ್ಞೂ
ಬೇಕಾದ್ರೆ PRR 2 ಅಂತ ಹಾಕಿ, ಬೇಕಾದ್ರೆ ನಾನು ಅದನ್ನು ವೀಡಿಯೋ ಮಾಡಿ ಒಂದು ಕ್ಲಿಪ್ ಕಳಿಸ್ತೀನಿ ರೋಡ್ ಹೆಂಗಾಗಿದೆ ಅಂತೇಳಿ.
ಹ್ಞೂ ಹ್ಞೂ
ಅಲ್ಲಿಂದ ನಿಮ್ಗೆ ಬಂದರೆ 4 ಕಿಲೋಮೀಟ್ರ್ ಆಗುತ್ತೆ. ಕಾಮಧೇನು ಕ್ಷೇತ್ರ ಈಗ ಎಲ್ಲರಿಗೂ ಗೊತ್ತೇ ಇದೆ ಸರ್, ರಾಘವೇಂದ್ರ ಸ್ವಾಮಿ.
ಹ್ಞೂ ಹ್ಞೂ
ಅಲ್ಲಿಂದ 1.5 ಕಿಲೋಮೀಟ್ರು. ಈ ಕಡೆಯಿಂದ NH 4 ಬರ್ತೀರಾ ಅಂದರೆ ಮಾದನಾಯಕನಹಳ್ಳಿ, ಮಾದನಾಯಕನಹಳ್ಳಿಯಿಂದ ನಿಮ್ಗೆ ಕಾಮಧೇನು ಕ್ಷೇತ್ರ ಹತ್ತಕ್ಕೆ ಬರುತ್ತೆ, ಕಾಮಧೇನು ಕ್ಷೇತ್ರದಿಂದ ನಿಮ್ಗೆ ಇಲ್ಲಿ ಬರುತ್ತೆ.
ಓಕೆ, ಬನ್ನಿ.
ಹ್ಞೂ,
ನೀವು ಇಲ್ಲಿ ಬಂದಾಗ ಒಂದು ರಾಘವೇಂದ್ರ ಸ್ವಾಮಿಗಳ ದರ್ಶನನೂ ಆಗುತ್ತೆ. ನೀವು
ಆಗ್ಲಿ ಸರ್. ಮಂತ್ರಾಲಯ ಬಿಟ್ಟರೆ ನೆಕ್ಸ್ಟ್ ಇಲ್ಲೇ ಸರ್.
ನೋಡಿ ಮಂತ್ರಾಲಯ, ಹೌದು, ಅದ್ಭುತವಾಗಿದೆ ನೀವು ನೋಡುವಂಥ ಜಾಗ.
ಹಾಂ ಹಾಂ,
ಹಾಗಾಗಿ ಅದನ್ನು ವಿಸಿಟ್ ಮಾಡ್ದಂಗೆ ಆಗುತ್ತೆ, ಈ ಸೈಟಿಗೆ ಬಂದಂಗೆ ಆಗುತ್ತೆ ಅಂತ ಹೇಳ್ತಾ ಇವತ್ತಿನ ಬದುಕಿನ ಬುತ್ತಿಯ ಕಥೆಯನ್ನು ಇಲ್ಲಿಗೆ ಮುಗಿಸ್ತೀನಿ.
ಹೌದೌದು, ಕರೆಕ್ಟ್.
ಮತ್ತೆ ನಾಳೆ ಇನ್ನೊಂದು ಕತೆ, ಇನ್ನೊಂದು ಬದುಕಿನ ಬುತ್ತಿಯೊಂದಿಗೆ ತಮ್ಮ ಮುಂದೆ ಹಾಜರಾಗ್ತೀನಿ. ಅಲ್ಲಿವರೆಗೆ ನಮಸ್ತೆ, ನಮಸ್ತೆ, ನಮಸ್ತೆ ಗೆಳೆಯರೇ.